ಸ್ನೇಹಿತರೆ, ನಾವು ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರಿನಿಂದ ಬಂದಿದ್ದೇವೆ. ಸದಸ್ಯತ್ವದ ಅಭಿಯಾನದ ಭಾಗವಾಗಿ ಒಂದು ಕರ್ನಾಟಕ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಇವಾಗ ನಾವು ಚಿತ್ರದುರ್ಗದಲ್ಲಿದ್ದೇವೆ. ಚಿತ್ರದುರ್ಗದಲ್ಲಿ ನಮ್ಮ ಜೊತೆಗಿದ್ದಾರೆ ಅರ್ಪಣಾ ಭಾವದಿಂದ ದುಡಿಯುವ ಶಿಕ್ಷಕರು, ಸರ್ವಕಾಲಕ್ಕೂ ಪೂಜ್ಯನೀಯರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಜೊತೆ ಇದ್ದಾರೆ ಶಿಕ್ಷಕರು. ಮೇಡಮ್, ನಿಮ್ಮ ಹೆಸರು?
ಮಂಜುಳಾ.
ಮಂಜುಳಾ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ನಾವು ಹೇಳೋದೇನೆಂದ್ರೆ ಸಹನೆ, ಕರುಣೆ, ಪ್ರೀತಿ, ಪ್ರಾಮಾಣಿಕತೆ ನಿಜವಾದ ಶಿಕ್ಷಣ ಅಂತ ಸ್ವಾಮಿ ವಿವೇಕಾನಂದರವರು ಹೇಳಿದ್ದಾರೆ. ಅದೇ ರೀತಿ ಇವತ್ತು ಶಿಕ್ಷಣದಿಂದ ವಂಚಿತರಾಗಿ ಈ ಬಾಲ ಕಾರ್ಮಿಕರಾಗಿ ಈ ಒಂದು ಶಾಲೆಗೆ ಹೋಗದೆ ಕೆಲಸ ಕಾರ್ಯಗಳಲ್ಲಿ ಕೂಲಿ ಮಾಡಿಕೊಂಡು ನಮ್ಮ ಎಷ್ಟೋ ಮಕ್ಕಳು ಇವತ್ತು ಬೆಂಗಳೂರಿನಲ್ಲಿ, ಕರ್ನಾಟಕದ ನಾನಾ ರಾ- ಆ ಭಾಗಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಇಂಥ ಒಂದು ಬಾಲ ಕಾರ್ಮಿಕರಿಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಇವರ ಪೋಷಕರಿಗೆ, ಇಂಥ ಒಂದು ಬಾಲ ಕಾರ್ಮಿಕರಿಗೆ ತಾವು ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಫಸ್ಟ್ ಆಫ್ ಆಲ್ ನಾನು ನರ್ಸಿಂಗ್ ಕಾಲೇಜಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ, ನನಗೆ ಇವಾಗ ನೋಡ್ತಿರೋ ಪ್ರಕಾರ ಮುಂಚೆ ಇರೋಷ್ಟು ಬಾಲ ಕಾರ್ಮಿಕರು ಇವಾಗ ಅಷ್ಟು ಕಾಣಿಸ್ಕೊಳ್ತಾ ಇಲ್ಲ ನಮ್ಮ ಪ್ರಕಾರ. ಪ್ರಾಕ್ಟಿಕಲ್ ಅಲ್ಲಿ ಮಾತಾಡೋಣ ನಾವು ಯಾವತ್ತೂ. ಸೊ ಇದೆ, ಸ್ವಲ್ಪ ಮಟ್ಟಿಗಿದೆ. ಅದಕ್ಕೆ ಕಾರಣ ಒಂದು ಕಡು ಬಡತನ ಇರ್ಬೋದು, ಅಥವಾ ಅವರಿರೋ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಅಥವಾ ಓದೋದಕ್ಕೆ ಆ, ಏನಾಗತ್ತೆ ಅಂದ್ರೆ ತಂದೆ ತಾಯಿಗಳು ಶಿಕ್ಷಣನ ಪಡೆದಿದ್ರೆ ಮಕ್ಕಳಿಗೆ ಒಂದು ಯಾವ್ದಾದ್ರು ಒಂದು ಮಾರ್ಗನಾದ್ರೂ ಸಿಗುತ್ತೆ. ಬಟ್ ಈಗ ನಾನು ಆನೆಸ್ಟ್ಲಿ ಮಾತಾಡ್ಬೇಕಂದ್ರೆ ಇವಾಗ ನಮ್ಮ ಶಾಲೆಯಲ್ಲೇನೆ ಸುಮಾರು ಕಡು ಬಡವರು ಓದ್ತಾ ಇದ್ದಾರೆ. ನಮ್ಮ ಸಂಸ್ಥೆ ಇರೋದೇ ಎಸ್ ಸಿ ಎಸ್ ಟಿ ಸಂಸ್ಥೆಗೆ ಒಳ್ಳೆ ಮಕ್ಕಳಿಗೆ ಉದ್ದ ಆಗ್ಬೇಕು ಅನ್ನೋ ಕಾರಣಕ್ಕೆ ಅತಿ ಕಡಿಮೆ ಫೀಸಿನ ವೆಚ್ಚದಲ್ಲಿ ಭರಿಸ್ತಾ ಇದೀವಿ. ಕಾರಣ ಏನು ಅಂತಂದ್ರೆ ಉನ್ನತ ಶಿಕ್ಷಣ ಪಡೆದು ಇದೇ ಏನು ಬಾಲ ಕಾರ್ಮಿಕರು ಆಗಬಾರದು ಮುಂದಿನ ಪೀಳಿಗೆ ಅನ್ನೋ ಕಾರಣಕ್ಕೆ ಅವರವರ ಕಾಲ ಮೇಲೆ ನಿಂತ್ಕೊಂಡು ಒಂದು ಇಂಡಿಪೆಂಡೆಂಟ್ ಲೈಫ್ನ ನಡೆಸ್ಬೇಕು ಅನ್ನೋ ಉದ್ದೇಶದಿಂದನೇ ಕೂಡ ನಾವು ಇದನ್ನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಎಲ್ಲಾ ಕಡೆನೂ ಕೂಡ ಬಾಲ ಕಾರ್ಮಿಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಆ ಅನಿವಾರ್ಯ ಕಾರಣಗಳಿಂದ ಏನ್ ತೊಡಗಿಸ್ಕೋತಾ ಇದ್ದಾರೆ. ದುಡಿಮೆ ಅನ್ನೋದು ಓನ್ಲಿ ನಾವು ಯಾವತ್ತೂ ಅನ್ಕೋಬಾರ್ದು, ದುಡ್ಡಿಗೋಸ್ಕರನೇ ದುಡಿಬೇಕು ಅನ್ನೋ ಮನೋಭಾವನೆ ಎಲ್ಲಿ ಇರುತ್ತೋ ಅವಾಗ ಶಿಕ್ಷಣದ ಮಹತ್ವ ಗೊತ್ತಾಗೋದಿಲ್ಲ ಅನ್ನೋದು ನನ್ನ ಒಂದು ಪರ್ಸನಲ್ ಅಭಿಪ್ರಾಯ. ಈಗ ನಾವು ಶಿಕ್ಷಣ ಎಲ್ಲೋ ಎಷ್ಟೋ ಶಿಕ್ಷಕರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ಪರ್ಸನಲ್ ಆಗಿ ತಗೊಳಕ್ಕಾಗಲ್ಲ, ಆದ್ರೆ ನನ್ನ ವೈಯಕ್ತಿಕವಾಗಿ ನಾನು ನೋಡೋದಾದ್ರೆ ಅವ್ರು ಯಾವತ್ತಿದ್ರು ಕೂಡ ಸಂಬಳಕ್ಕೆ ಮಾತ್ರ ಮೀಸಲಿತವಾಗಿ ಕೆಲಸನ ನಿರ್ವಹಿಸ್ತಾ ಇದ್ದಾರೆ. ಅವರು ಒಂದು ಸ್ವ ಇಚ್ಛೆಯಿಂದ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದ್ದೇ ಆದ್ರೆ ಎಲ್ಲೂ ಕೂಡ ಬಾಲ ಕಾರ್ಮಿಕ ಸಂಖ್ಯೆ ಅನೇಕ ಮಟ್ಟದಲ್ಲಿ ಕಡಿಮೆ ಆಗ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನೀವು ಕರೆದ ತಕ್ಷಣ ಕೂಡ ನಾನು ಯಾಕೆ ಈ ಬಾಲ ಕಾರ್ಯಕ್ರಮ ಅಂತ ಹೇಳಿದ ತಕ್ಷಣ ನಾನು ಯಾಕೆ ಹಿಂದೆ ಮುಂದೆ ಯೋಚನೆ ಮಾಡದೆ ಬಂದೆ ಅಂದ್ರೆ, ಶಿಕ್ಷಕರಾಗಿ ನಮ್ಮ ಒಂದು ಕರ್ತವ್ಯ ಏನು ಅಂತಂದ್ರೆ ಎಲ್ಲಾ ಮಕ್ಕಳಲ್ಲೂ ಕೂಡ ಒಂದೇ ರೀತಿಯಾದ ಸಮಾನತೆಯಾದ ವಿದ್ಯಾಭ್ಯಾಸದ ಶಕ್ತಿ ಇರೋದಿಲ್ಲ, I Q level ಅಂತ ಏನ್ ಕರಿತೀವಿ. ಆದ್ರೆ ನಾವೆಲ್ಲ ನಾವೇನ್ ಸೀಮಿತ ಮಾಡ್ಬಿಡ್ತೀವಿ ಅಂತಂದ್ರೆ ಈ ಮಕ್ಳು ಇಷ್ಟು ಓದ್ತಾ ಇದ್ದಾರೆ, ಇಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ, ಉಳ್ದವ್ರಿಗೆ ಓದ್ತಾ ಇಲ್ಲ, ಹಂಗಾಗಿ ನೀವೇನು ಪ್ರಯೋಜನಕ್ಕೆ ಬರಲ್ಲ. ಈ ರೀತಿಯಾದ ಮನಸ್ ಮನಸ್ಥಿತಿನ ಶಿಕ್ಷಕರಾಗಿ ನಾವೇ ಬೆಳೆಸೋದಕ್ಕೆ ಶುರು ಮಾಡ್ಬಿಡ್ತಾರೆ ಎಷ್ಟೋ ಜನ. ಅದನ್ನ ನಾವು ಅರಿಬೇಕು. ಬಾಲನ ಕಾರ್ಯಕ್ರಮ ನಿಜವಾಗ್ಲೂ ಯಾಕೆ ಆಗ್ತಿದ್ದಾರೆ ಅಂತಂದ್ರೆ, ಶಿಕ್ಷಣ ಯಾಕೆ ಪಡಿತಾ ಇಲ್ಲ ಅಂತಂದ್ರೆ ನಮಗ್ ವಿದ್ಯಾಭ್ಯಾಸ ಪಡೆಯೋ ಶಕ್ತಿನೇ ಇಲ್ಲ, ನಮಗೆ ಆ ಸಾಮರ್ಥ್ಯನೇ ಇಲ್ಲ ಅನ್ನೋದು ಎಲ್ಲಿವರೆಗೂ ಮನಸ್ಸನ್ನು ಮೂಡ್ತಾ ಹೋಗುತ್ತೋ ಅದನ್ನ ನಾನು ನನ್ನ ಪ್ರಕಾರ ಸರ್ ಅದನ್ನ ಫಸ್ಟ್ ತೆಗೆದು ಹಾಕ್ಬೇಕು. ನಾವು ಶಿಕ್ಷಕರಾಗಿ ನಮ್ಮ ಒಂದು ಕರ್ತವ್ಯ ಏನು ಅಂತಂದ್ರೆ ಎಲ್ಲಾ ಮಕ್ಕಳಲ್ಲೂ ಶಕ್ತಿ ಇರುತ್ತೆ, ಅದನ್ನ ಪ್ರೇರೇಪಣೆ ಮಾಡೋದು ನಮ್ಮ ಕರ್ತವ್ಯ, ಮೂಲ ಕರ್ತವ್ಯ.
ಶಿಕ್ಷಕರಾಗಿರುತ್ತೆ. ಸಂಬಳದ ವೇತನಕ್ಕೆ ಮಾತ್ರ ಸೀಮಿತ ಇಲ್ಲದೆ ನಮ್ಮ ಡೆಡಿಕೇಶನ್, ನಮ್ಮ ಒಂದು ವೃತ್ತಿನ ಗೌರವಿಸಿ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ನಿಮ್ಮಲ್ಲಿ ಇರುವಂತಹ ಸ್ಕಿಲ್ಸ್ ಹೊರಗಡೆ ಹಾಕಿ, ನಿಮ್ಮ ಒಂದು ಏನು ಕೌಶಲ್ಯತೆ ಇದೆ ಹೊರಗಡೆ ಹಾಕಿ. ಇದು ಓನ್ಲಿ ಬೇಸಿಸ್ ಶಿಕ್ಷಣ ಅಲ್ಲ ಸರ್, ನನ್ನ ಪ್ರಕಾರ ಎಲ್ಲಾ ರೀತಿಯಾದಂತಹ ಒಂದು ಕೌಶಲ್ಯತೆನೇ ಇರುತ್ತೆ ಎಲ್ಲ ಮಕ್ಕಳಲ್ಲೂ. ಅದನ್ನ ಹೊರಹೊಮ್ಮಿದ್ರೆ ಮೋಸ್ಟ್ಲಿ ಆ ಈ ಬಾಲ ಕಾರ್ಮಿಕರಾಗಿ ಕೆಲಸ ಮಾಡೋದು ಅನೇಕ ಮಟ್ಟದಲ್ಲಿ ಸ್ವಲ್ಪ ಶಿಕ್ಷಣ ಕೊಟ್ರೆ ಸಾಕು ಮಕ್ಕಳು, ಹೌದಲ್ವಾ, ನಮ್ಮ ಜೀವನ ಇಷ್ಟು ಚೆನ್ನಾಗಿದೆ ಅಲ್ವಾ, ಇಷ್ಟು ಶಿಕ್ಷಣ ಪಡ್ಕೊಂಡ್ರೆ ನಾವು ಈ ರೀತಿ ಬೆಳಿಬೋದಲ್ವಾ, ನಾವ್ ಯಾಕೆ ಇವಾಗ ಈ ರೀತಿ ಕೆಲಸ ಮಾಡಿ ದುಡಿಬೇಕು, ಒಂದು ಮಕ್ಕಳು ಸ್ಕೂಲ್ ಹೋಗ್ತಾ ಇದ್ರೆ ನಾವ್ ಯಾಕೆ ನಾವು ಹೋಗ್ಬಾರ್ದು ಅನ್ನೋ ಕಲ್ಪನೆನ ಈಗ ನಾವು ಒಂದು ನಡೆಸ್ತಾ ಇರ್ತೀವಿ. ಈಗ ಒಂದು ಬ್ಲೈಂಡ್ ಸ್ಕೂಲ್ ನಡೆಸ್ತಾ ಇದೀವಿ, ಒಂದು ಆರ್ಫನ್ಸ್ ನಡೆಸ್ತಾ ಇದೀವಿ, ವೃದ್ಧಾಶ್ರಮನ ಸ್ವಲ್ಪ ಮಟ್ಟಿಗೆ, ತುಂಬಾ ಮಟ್ಟಕ್ಕೆ ಹೇಳ್ತಾ ಇಲ್ಲ, ಸ್ವಲ್ಪ ಮಟ್ಟಿಗೆ ನೋಡ್ಕೋತಾ ಇದೀವಿ. ಕಾರಣ ಏನು ಅಂತಂದ್ರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಕಣ್ಣಿಗೆ ಕಾಣ್ತಾ ಇರೋ ಒಂದು ಕೆಲವೊಂದು ತಪ್ಪುಗಳಿಂದ ನಾವು ತಡೆಗಟ್ಟೋದಕ್ಕೆ ಒಂದು ದಾರಿ ಸಿಗ್ಬೋದಲ್ಲ. ಈ ಮನೋಭಾವನೆ ಎಲ್ಲರಲ್ಲೂ ಮೂಡಿದ್ರೆ ಮೋಸ್ಟ್ಲಿ ನೀವ್ ಈ ತರ ಬಂದು ಪಾಪ ಕಾರ್ಯಕ್ರಮ ಮಾಡ್ಕೊಂಡು ಕೇಳ್ಕೊಳ್ಳೋ, ಎರಡು ಮಾತಾಡ್ತೀರಂತ ಕೇಳ್ಕೊಳ್ಳೇಬಾರ್ದು ನನ್ ಪ್ರಕಾರ, ಅದು ನಮ್ಮೆಲ್ಲ ಕರ್ತವ್ಯ ಆಗಿರುತ್ತೆ. ಸೊ ಹಾನೆಸ್ಟ್ಲಿ ನಾನು ತುಂಬಾ ಥ್ಯಾಂಕ್ಫುಲ್ ಆಗಿರ್ತೀನಿ, ಅವಕಾಶ ಮಾಡಿಕೊಟ್ಟಿದ್ದೀರಾ. ಆ ಶಿಕ್ಷಣ ಎಷ್ಟು ಮಟ್ಟಿಗೆ ಕೊಡ್ಬೇಕು ಅಂತಂದ್ರೆ ಅವರ ಮನಸ್ಸಿನಲ್ಲಿ ಬಾಲ ಕಾರ್ಮಿಕರು ಅನ್ನೋ ಮನೋಭಾವನೆ ಒಂದು ಅಲ್ಲ, ಎಲ್ಲಾ ರೀತಿಯಲ್ಲೂ ಜ್ಞಾನನ ಪಡ್ಕೊಂಡು ಉನ್ನತ ಮಟ್ಟಕ್ಕೆ ಬೆಳೆಯೋಕೆ ಮಕ್ಕಳಿಗೆ ಪ್ರೇರಣೆ ಕೊಡ್ಬೇಕು ಅನ್ನೋದು ನನ್ನ ಒಂದು ಮನವಿ, ಕಳಕಳಿಯ ಮನವಿ. Thank you sir, ಧನ್ಯವಾದಗಳು.
ಓಕೆ ಸ್ನೇಹಿತರೆ ಸ್ನೇಹಿತರೆ ನೀವೆಲ್ಲ ಕೇಳಿದಿರಿ ನಮ್ಮ ಮೇಡಮ್ ಹೇಳಿದ ಹಾಗೆ ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಕೆಲವೊಂದು ಮಕ್ಕಳಿಗೆ ಶಾಲೆಗೆ ಹೋಗುವಂತ ಆಸೆ ಆಸಕ್ತಿ ಎಲ್ಲವೂ ಇದೆ ಅವರಲ್ಲಿ. ಅವರ ಫ್ಯಾಮಿಲಿಯಲ್ಲಿ ಇರುವಂತಹ ಒಂದು ತಡೆಗೋಡೆ ಆಗಿರುತ್ತದೆ ಈ ಒಂದು ಬಡತನ. ಈ ಒಂದು ಬಡತನದ ಬೇಗೆಯಿಂದ ಆಗಿರುತ್ತದೆ ಅವರಿಗೆ ಶಿಕ್ಷಣದಿಂದ ಅವರು ವಂಚಿತರಾಗ್ತಾ ಇದ್ದಾರೆ. ಅಂತ ವಿದ್ಯಾರ್ಥಿಗಳ ಪಾಲಿಗೆ ಆಶಾಕಿರಣವಾಗಿ ಅಂತ ವಿದ್ಯಾರ್ಥಿಗಳಿಗೆ ನೈಜವಾದ ಶಿಕ್ಷಣವನ್ನ ಮುಂದಿನ ದಿನಗಳಲ್ಲಿ ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ಕೊಡಲಿದೆ ಅನ್ನುವಂತ ಭರವಸೆಯ ಮಾತನ್ನು ಕೂಡ ಈ ಒಂದು ಸಮಾಜದ ಮುಂದೆ ಹೇಳುವುದರ ಮೂಲಕ ನಮ್ಮ ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ನ ಪ್ರತಿಯೊಂದು ಸೋಷಿಯಲ್ ಮೀಡಿಯಾಗಳನ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.